ಸವಿತಾ ಮಹರ್ಷಿ ಅಂತಕ್ಕಂಥ ಶರಣರ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಶಿಕ್ಷಕರು ಪೂಜಾ ಕಾರ್ಯಕ್ರಮದಲ್ಲಿ ತೊಡಗಿದ್ದು, ನಂತರ ಅಡಿಗೆದಾರರು ಮೂರು ಜನ ಯಥಾ ರೀತಿಯಾಗಿ ಪ್ರತಿನಿತ್ಯ ತಾವು ಯಾವ ರೀತಿ ಅದನ್ನು ಪ್ರಾರಂಭ ಮಾಡಬೇಕು ಅದೇ ರೀತಿಯಾಗಿ ಆ ಒಂದು ಸಿಲಿಂಡರನ್ನು ಪ್ರಾರಂಭ ಮಾಡುವ ಮಾಡುವಾಗ ಆಕಸ್ಮಿಕವಾಗಿ ಅದು ಅವರಿಗೆ ವಾಸನೆ ಬಂದಿದ್ದು ಗೊತ್ತಾಗೈತೆ ಇಲ್ಲ ಗೊತ್ತಿಲ್ಲ, ಆದ್ರೆ ಸಡನ್ಲಿ ಆಗಿ ಸಿಲಿಂಡ್ರಿನ ಒಂದು ರೆಗ್ಯುಲೇಟ್ರಿಗೆ ನೇರವಾಗಿ ಬೆಂಕಿ ಹತ್ತಿದ್ರಿಂದ ಅಡುಗೆದಾರರು ಆ ಆರಿಸಲಿಕ್ಕೆ ಪ್ರಯತ್ನ ವಾಲ್ ಬಂದ್ ಮಾಡಿದ್ರು ಕೂಡ ಅದು ಬಂದಾಗಿಲ್ಲ. ನಂತರ ಸರ್ ಕರಿ ಅಂತಂದರು. ನಾನು ಹೋಗಿ ಕೂಡ ಭಾಳಷ್ಟು ಪ್ರಯತ್ನ ಮಾಡಿ ಗೋಣಿ ಚೀಲಗಳನ್ನು ತೋಸಿ ತೋಸಿ ಅದರ ಮೇಲೆ ಹಾಕಿ ಭಾಳಷ್ಟು ಒಂದು ಎರಡು ಮೂರು ನಿಮಿಷ ಅದನ್ನು ತಡೆ ಹಿಡಿದಿದ್ದೀನಿ. ಆದರೂ ಕೂಡ ಅದು ತನ್ನ ಪವರ್ ಹೆಚ್ಚಿರುವುದರಿಂದ ನಮ್ಮನ್ನು ಅಲ್ಲಿ ಮುಟ್ಲಿಕ್ಕೆ ಆಮೇಲೆ ಅದನ್ನು ಏನಾರು ಆರಿಸ್ಲಿಕ್ಕೆ ನಮ್ಗೆ ಆಗಲಿಲ್ಲ. ಆದರೂ ಕೂಡ ರೇಣುಕಮ್ಮ ಅಂತಕ್ಕಂಥ ಸಹಾಯಕಿ ಅಡುಗೆದಾರರು ಅವರು ನಾನು ಇಬ್ಬರೂ ಒಳಗೆ ಕುಂತ್ಕೊಂಡು ಅದನ್ನು ಪ್ರಯತ್ನ ಮಾಡಿದ್ವಿ. ಆದರೂ ಕೂಡ ಅದು ಆಗಲಿಲ್ಲ. ಮಿಕ್ಕಿದ ಕಾಲಕ್ಕೆ ನಮ್ಗೆ ಆ ಕಲ್ಲಯ್ಯರು ಬಂದು ನೀವು ಅಲ್ಲಿ ಹೋಗ್ಬೇಡ ಬರ್ರಿ ಅಂತೇಳಿ ಹೊರಗೆ ಜಕ್ಕೆ ಬಂದ್ರು ನಮ್ಮನ್ನು. ಜಕ್ಕೆ ಬಂದ ನಂತರ ಇಲ್ರಿ ಅವು ಒಂದು ಎರಡು ಸಿಲಿಂಡರ್ ತಕ್ಕನ ಅಂದ್ರೂ ಕೂಡ ಆಗಲಿಲ್ಲ ನಮ್ಗೆ. ಅದೆಲ್ಲ ಆದ ನಂತರ ಅದು ಉರಿಯಕತ್ತಿದ ನಂತರ ಇದೆಲ್ಲ ಆದ ನಂತರ ಇಡೀ ಅಡುಗೆ ಮನೆಗೆ ಎಲ್ಲ ಆವರಿಸಿ ಬಂತು ಬೆಂಕಿ. ಅವಾಗ ನಾವೆಲ್ಲರೂ ಹೊರಗೆ ದೂರ ತ ನಿಂತ್ಕೊಂಡಿವಿ. ಈಗ ಸದ್ಯದಲ್ಲೇ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪಾತ್ರೆ ಪರಿಕೆಗಳು ಎಲ್ಲ ಸುಟ್ಟಿದ್ದೇವೆ. ಅವು ಯಾವ ಉಪಯೋಗ ಬರ್ತಕ್ಕಂಥವು ಇಲ್ಲ. ಹಾಗಾಗಿ ಇಲ್ಲಿ ಜನರ ಒಂದು ಸಲಹೆ ಮೇರೆಗೆ ಅಡುಗೆ ಕೋಣೆ ದೊಡ್ಡದಾಗಿರಬೇಕು, ಸುತ್ತಲೂ ಕಿಟಕಿ ಆಗಿರಬೇಕು ಅಂತಕ್ಕಂಥ ಅವರ ಸಲಹೆ ಸೂಚನೆ ಮೇರೆಗೆ ನಮ್ಮ ಪುರಸಭೆ ಅಧ್ಯಕ್ಷರ ಒಂದು ಸಲಹೆ ಮೇರೆಗೆ ಅದನ್ನು ಮುಂದೆ ತಾವು ಒಂದು ದೊಡ್ಡದೊಂದು ಕೋಣೆಯನ್ನು ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ.
ಹಾಗೇನೆ ಮಕ್ಕಳಿಗೆ, ಶಿಕ್ಷಕರಿಗೆ ಮತ್ತು ಅಡಿಗೆದಾರರಿಗೆ ಯಾವುದೇ ಅನಾಹುತ ಕಾರ್ಯಗಳು ಏನೂ ಆಗಿರೋದಿಲ್ಲ. ಆದ್ದರಿಂದ ಆಕಸ್ಮಿಕವಾಗಿ ಒಂದು ಕಾರ್ಯಕ್ಕೆ ಬೆಂಕಿ ಅನಾಹುತ ನಡೆದಿರೋದ್ರಿಂದ ನಮ್ಮ ಅಗ್ನಿಶಾಮಕದವರು ಇಮಿಡಿಯೇಟ್ಲಿ ಬಂದು ಅವರಿಗೆ ಅದನ್ನು ನಂದಿಸೋದಕ್ಕೆ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಅವರಿಗೆ ಹತ್ತು ಸಲ ಹತ್ತು ಕೋಟಿ ನಾನು ನಮಸ್ಕಾರ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನನ್ನ ಒಂದು ಆ ರೀತಿ ಇತ್ತು ನಂದು ಭಾವನೆ. ಅಲ್ಲಿ ಎಲ್ಲರೂ ಹತ್ಕೊಂತ ನಿಂತ್ಕೊಂಡಿವಿ, ಏನು ಮಾಡೋಕ್ಕಾಗಲಿಲ್ಲ.
ಅದ್ರಲ್ಲಿ ಏನು ಧಾನ್ಯ ಗೀನ್ಯ ಏನೋ ಇದ್ದವ, ಸುಟ್ಟಿದಾವ?
ಧಾನ್ಯಗಳು ಏನೂ ಇರು ಇಲ್ರಿ ಅಲ್ಲಿ, ಯಾವ ಧಾನ್ಯಗಳಿಲ್ಲ. ಪಾತ್ರೆ ಪರಿಕರ ಮಾತ್ರ ಅಲ್ಲಿದೆ ಇದಾವೆ. ಹಾಗಾಗಿ ಅಲ್ಲಿ ಏನು ಮತ್ತೆ ಧಾನ್ಯಗಳು ಬೇರೆ ಕಡೆ ಇದ್ದಾರೆ ಸರ. ಹಾಗಾಗಿ ಅಲ್ಲಿ ಏನಿಲ್ಲ, ಯಾವುದೇ ಅನಾಹುತ ಕಾರ್ಯಗಳು ಏನು ನಡೆದಿರೋದಿಲ್ಲ.
ಈಗ ಈಗ ಅಗ್ನಿಶಾಮಕ ದಳದವ್ರು ನೀವೇನೇ ಇಂಟಿಮೇಷನ್ ಕೊಟ್ಟರೆ ಇಮಿಡಿಯೇಟ್ ಆಗಿ?
ಅಗ್ನಿಶಾಮಕ ದಳದವರಿಗೆ ನಾವೇ ಸ್ವತಃ ಇಂಟಿಮೇಷನ್ ಕೊಟ್ಟು, ಸಾರ್ವಜನಿಕರು ಕೂಡ ಇಂಟಿಮೇಷನ್ ಕೊಟ್ಟು ಇಮಿಡಿಯೇಟ್ಲಿ ಅವ್ರನ್ನ ಕರೆಸಿ ಆ ಅಗ್ನಿಯನ್ನು ನಂದಿಸಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು.